ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಿಮಗೋಸ್ಕರ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಸೊ ಇದು ಮುಂದೆ ಬರುವಂತಹ TET ಪರೀಕ್ಷೆ ಹಾಗೆಯೇ H S T R G P S T R ಪರೀಕ್ಷೆಗೆ ಒಂದು ಮೇನ್ ಸಬ್ಜೆಕ್ಟ್ ಆಗಿರೋದ್ರಿಂದ ನಾವು ಇದ್ರ ಕಡೆ ತುಂಬಾ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಸೊ ಕನ್ನಡ ಅಲ್ವಾ ಅಂತ ಅಂದ್ಬಿಟ್ಟು ನಾವು ಇಗ್ನೋರ್ ಮಾಡೋ ಹಾಗಿಲ್ಲ. ಯಾಕಂದರೆ ಕನ್ನಡ ನಮ್ಮ ಮದರ್ ಟಂಗ್ ಆಗಿರ್ಬೋದು, ನಾವು ಕನ್ನಡದಲ್ಲೇ ಎಕ್ಸ್ಪರ್ಟ್ಸ್ ಇರ್ಬೋದು, ಬಟ್ ಡೇ ಬೈ ಡೇ ಏನಾಗ್ತಾ ಇದೆ, ನಮಗೆ ಕನ್ನಡದ ಬಗ್ಗೆ ಗೊತ್ತಿದ್ರೂ ಕೂಡ ಎಲ್ಲೋ ಒಂದು ಕಡೆ ಕ್ಲಿಷ್ಟವಾಗ್ತಾ ಹೋಗ್ತಾ ಇದೆ ಪ್ರಶ್ನೆ ಪತ್ರಿಕೆ. ಸೊ ಹಾಗಾಗಿ ಕನ್ನಡ ಕನ್ನಡ ಅಂತ ಹೇಳಿ ನಾವು ಇಗ್ನೋರ್ ಮಾಡೋ ಹಾಗಿಲ್ಲ, ಅದನ್ನು ಕೂಡ ನಾವು ತುಂಬಾ ಅಭ್ಯಾಸ ಮಾಡಬೇಕಾಗುತ್ತೆ. ಯಾಕಂದರೆ ವ್ಯಾಕರಣ ಇರುತ್ತೆ, ಹಳೆಗನ್ನಡ ಚಂದ ಹಳೆಗನ್ನಡದ ಬಗ್ಗೆ ತುಂಬಾ ಕೇಳ್ತಾರೆ, ಹಳೆಗನ್ನಡ ಸಾಹಿತ್ಯ ಆಗಿರ್ಬೋದು, ಹಾಗೆ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಕೇಳೋದ್ರಿಂದ ನಾವು ಕನ್ನಡವನ್ನು ನಾವು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಇದು ಈ ಒಂದು ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಒಳ್ಳೊಳ್ಳೆ ಪ್ರಶ್ನೋತ್ತರಗಳನ್ನು ಒಳಗೊಂಡಿರುತ್ತೆ. ಸೊ ಆದಷ್ಟು ಬೇಗ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ಇಲ್ಲಿ ಒಂದು ಪದ್ಯವನ್ನ ಕೊಟ್ಟಿದ್ದಾರೆ. ಸೊ ನೋಡಿ, ಸೂಚನೆ ಏನು ಕೊಟ್ಟಿದ್ದಾರೆ ಅಂದ್ರೆ, ಕೆಳಗೆ ಕೊಟ್ಟಿರುವ ಪದ್ಯವನ್ನ ಓದಿ ಕೇಳಿರುವ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರವನ್ನ ಆಯ್ದು ಬರೆಯಿರಿ ಅಂತ ಕೇ ಕೊಟ್ಟಿದ್ದಾರೆ. ಸೊ ನಿಮಗೆ ಮೊದಲನೇ ಮೊದಲನೇ ಪ್ರಶ್ನೆ ಕನ್ನಡದಲ್ಲಿ ಪದ್ಯನಾದ್ರೂ ಬರ್ಬೋದು ಅಥವಾ ಗದ್ಯನಾದ್ರೂ ಬರ್ಬೋದು, ಒಟ್ಟಿನಲ್ಲಿ ಪ್ಯಾಸೇಜ್ ರೈಟಿಂಗ್ ಅದು ಇದ್ದೇ ಇರತ್ತೆ, ಓಕೆನಾ? ಪದ್ಯ ಮತ್ತೆ ಗದ್ಯ ಎರಡೂ ಕೂಡ ಕೊಟ್ಟಿರ್ತಾರೆ. ಸೊ ನಿಮಗೆ ಮೊದಲು ಯಾವುದು ಬರುತ್ತೆ ಅದನ್ನು ನೀವು ನೋಡ್ಕೊಂಡು ಬರೀಬೇಕಾಗತ್ತೆ. ಸೊ ಇಲ್ಲಿ ಒಂದು ಪದ್ಯವನ್ನು ಕೊಟ್ಟಿದ್ದಾರೆ, ನಾನು ಪದ್ಯವನ್ನು ನೀಟಾಗಿ ಓದ್ತೀನಿ. ಸೊ ಪದ್ಯವನ್ನು ಅರ್ಥ ಮಾಡಿಕೊಂಡು ಪದ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕೇಳಿರುವ ಪ್ರಶ್ನೆಗಳಿಗೆ ನಾವು ಆನ್ಸರ್ನ ಮಾಡ್ತಾ ಹೋಗ್ಬೇಕಾಗತ್ತೆ. ಸೊ ಪದ್ಯವನ್ನು ನೋಡೋದಾದ್ರೆ, ನಾನೊಂದು ಮರವಾಗಿದ್ದರೆ ಹಕ್ಕಿ ಗೂಡು ಕಟ್ಟುವ ಮುನ್ನ ಕೇಳುತ್ತಿರಲಿಲ್ಲ ನೀನು ಯಾವ ಕುಲ, ಬಿಸಿಲು ನನ್ನ ಅಪ್ಪಿಕೊಂಡಾಗ ನೆರಳಿಗಾಗುತ್ತಿರಲಿಲ್ಲ ಮೈಲಿಗೆ, ತಂಬೆಲರ ಕೂಡ ಎಲೆಗಳ ಸ್ನೇಹ ಮಧುರವಾಗಿರುತ್ತಿತ್ತು, ಮಳೆ ಹನಿಗಳು ನಾನು ಶ್ವಪಚನೆಂದು ಹಿಂದೆ ಸರಿಯುತ್ತಿರಲಿಲ್ಲ, ನಾನು ಬೇರೂರಿ ಕುಡಿಯುಡುತ್ತಿರುವಾಗ ಭೂದೇವಿ ಮಡಿ ಮಡಿ ಎಂದು ಓಡುತ್ತಿರಲಿಲ್ಲ, ಪವಿತ್ರ ಗೋವು ನನ್ನ ತೊಗಟೆಗೆ ತನ್ನ ಮೈ ಉಜ್ಜಿ ತುರಿಕೆ ತೀರಿಸಿಕೊಳ್ಳುವಾಗ ಅದರ ಅಂಗಾಂಗಗಳಲ್ಲಿ ಅಡರಿಕೊಂಡ ಮುಕ್ಕೋಟಿ ದೇವತೆಗಳು ನನ್ನನ್ನು ಮುಟ್ಟಿಸಿಕೊಳ್ಳುತ್ತಿದ್ದರು. ಯಾರಿಗೆ ಗೊತ್ತು, ನನ್ನ ಅಂತ್ಯಕಾಲದಲ್ಲಿ ಕಡಿದು ತುಂಡಾದ ಒಣ ಸೀಳೊಂದು ಹೋಮಾಗ್ನಿಯಲ್ಲಿ ಬೆಂದು ಪಾವನವಾಗುತ್ತಿತ್ತೇನೋ, ಅಥವಾ ಸತ್ಪುರುಷನೊಬ್ಬನ ಹೆಣಕ್ಕೆ ಚಟ್ಟವಾಗಿ ನಾಲ್ಕು ಜನ ಸಜ್ಜನರ ಹೆಗಲೇರಬಹುದಿತ್ತೇ. ಸೊ ಇದು ನಿಮಗೆ ಕೊಟ್ಟಂತಹ ಒಂದು ಏನು ಪದ್ಯ. ಸೊ ಈ ಪದ್ಯಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ ಇಲ್ಲಿ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಆರು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಕವಿ ಮರವಾಗಿದ್ದರೆ ಏನೆಂದು ಪ್ರಶ್ನಿಸುತ್ತಿರಲಿಲ್ಲ. ಸೊ ನಾವು ಇದಕ್ಕೋಸ್ಕರನೇ ಕ ಪದ್ಯವನ್ನ ನೀಟಾಗಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಕವಿ ಒಂದು ವೇಳೆ ಮರ ಆಗಿದ್ರೆ ಅವನು ಏನಂತ ಪ್ರಶ್ನೆ ಮಾಡ್ತಾ ಇರಲಿಲ್ಲ ಅಂತ ಪ್ರಶ್ನೆ ಇದೆ. ಸೊ ಯಾವ ಕುಲ ಎಂದು, ಯಾವ ದೇವರು ಎಂದು, ಯಾವ ಹಕ್ಕಿ ಎಂದು, ಯಾವ ಮರ ಎಂದು ಅಂತ. ಸೊ ಈ ಪ್ರಶ್ನೆಗೆ ಉತ್ತರವನ್ನು ನೋಡ್ಬಿಡೋಣ ನೋಡೋದಾದ್ರೆ ಇಲ್ಲಿ ನೋಡಿ, ಇಲ್ಲಿ ಮೊದಲನೇ ಲೈನಲ್ಲಿ ಇದೆ, ನಾನೊಂದು ಮರವಾಗಿದ್ದರೆ. ಇಲ್ಲಿ ಕವಿ ತನ್ನನ್ನು ತಾನ ಊಹಿಸ್ಕೊಳ್ತಾ ಇರೋದು, ತಾನು ನಾನೊಂದು ಮರವಾಗಿದ್ದರೆ ಹಕ್ಕಿ ಗೂಡು ಕಟ್ಟುವ ಮುನ್ನ ಕೇಳುತ್ತಿರಲಿಲ್ಲ ಯಾವ ಕುಲ. ಅಂದ್ರೆ ನಾನೊಬ್ಬ ನಾನೊಂದು ಮರ ಆಗಿ ಆಗಿ ಜನಿಸಿದಿದ್ರೆ ಯಾವುದೇ ಒಂದು ಹಕ್ಕಿಗಳು ನನ್ನಲ್ಲಿ ಬ ಬಂದು ಗೂಡು ಕಟ್ಟ ಕಟ್ಟುವಂತಹ ಒಂದು ಸಂದರ್ಭದಲ್ಲಿ ನೀನು ಯಾವ ಜಾತಿ ಅಥವಾ ಯಾವ ಕುಲಕ್ಕೆ ಸೇರಿದವನು ಅಂತ ಹೇಳಿ ನಾನು ಪ್ರಶ್ನೆಯನ್ನ ಮಾಡ್ತಿರ್ಲಿಲ್ಲ. ಸೊ ಹಾಗಾಗಿ ಆಪ್ಷನ್ ಒಂದು ಯಾವ ಕುಲ ಎಂದು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಎರಡನೇ ಒಂದು ಪ್ರಶ್ನೆ, ಕವಿ ಮರವಾಗಿದ್ದರೆ ಅದರ ನೆರಳಿಗೆ ಏನಾಗುತ್ತಿರಲಿಲ್ಲ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಕವಿ ಮರವಾಗಿದ್ದರೆ ಅದರ ನೆರಳಿಗೆ ಏನಾಗ್ತಾ ಇರಲಿಲ್ಲ ಅಂತ ನೋಡಿ ಇಲ್ಲಿ ಇದು ಇಲ್ಲಿ ಕೊಟ್ಟಿದ್ದಾರೆ. ಬಿಸಿಲು ನನ್ನ ಅಪ್ಪಿಕೊಂಡಾಗ ನೆರಳಿಗಾಗುತ್ತಿರಲಿಲ್ಲ ಮೈಲಿಗೆ. ಕವಿ ಒಂದು ವೇಳೆ ಮರ ಆಗಿದ್ದಿದ್ರೆ ನೆರಳಿಗೆ ಏನಾಗ್ತಾ ಇರಲಿಲ್ಲ, ಮೈಲಿಗೆ ಆಗ್ತಾ ಇರಲಿಲ್ಲ. ಆಪ್ಷನ್ ಎರಡು ಮೈಲಿಗೆ ಸರಿಯಾದ ಉತ್ತರ. ಇನ್ನು ಮೂರನೇದು, ಕವಿ ಮರವಾಗಿದ್ದರೆ ಅದನ್ನು ಯಾವುದು ಅಪ್ಪಿಕೊಳ್ಳುತ್ತಿತ್ತು ಅಂತ ಕೇಳಿದ್ದಾರೆ. ಕವಿ ಮರವಾಗಿದ್ರೆ ಯಾವುದು ಅದನ್ನು ಅಪ್ಕೊಳ್ತಾ ಇತ್ತು? ಆಪ್ಷನ್ ಒಂದು ಬಿಸಿಲು. ಸೊ ಅದಕ್ಕೋಸ್ಕರ ಪದ್ಯವನ್ನು ನಾವು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಾಲ್ಕನೇದು, ಕವಿ ಮರವಾಗಿದ್ದರೆ ಭೂದೇವಿ ಏನೆಂದು ಹೇಳುತ್ತಿರಲಿಲ್ಲ. ಭೂದೇವಿ ಏನಂತ ಹೇಳ್ತಾ ಇರಲಿಲ್ಲ? ಕವಿ ಒಂದು ವೇಳೆ ಮರ ಆಗಿದ್ದಿದ್ರೆ ಭೂದೇವಿ ಮಡಿ ಮಡಿ ಅಂತ ಓಡಿ ಹೋಗ್ತಿರ್ಲಿಲ್ಲ ಅಂತ ಹೇಳಿ ಓಡಿ ಹೋಗ್ತಿರ್ಲಿಲ್ಲ ಅಂತ ಆನ್ಸರ್ ಆಗುತ್ತೆ. ಮಡಿ ಮಡಿ ಅನ್ನೋದು ಸರಿಯಾದ ಉತ್ತರ. ಇನ್ನು ಐದನೇದು, ಕವಿ ಮರವಾಗಿದ್ದರೆ ಅದರ ಒಣ ಸೀಳು ಯಾವುದರಲ್ಲಿ ಬೇಯುತ್ತಿತ್ತು ಅಂತ ಕೇಳಿದರೆ, ಕವಿ ಮರವಾಗಿದ್ದರೆ ಅದರ ಒಂದು ಒಣ ಸೀಳು ಹೋಮಾಗ್ನಿಯಲ್ಲಿ ಬೇಯ್ತಾ ಇತ್ತು ಅಂತ ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಆರನೇದು, ಕವಿ ಮರವಾಗಿದ್ದರೆ ಅದರ ಒಣ ಸೀಳು ಬೆಂದು ಏನಾಗ್ತಾ ಇತ್ತು ಅಂತ ಕೇಳಿದ್ದಾರೆ. ಸೊ ಏನಾಗ್ತಾ ಇತ್ತು ಹಾಗಾದ್ರೆ? ಪಾವನವಾಗ್ತಾ ಇತ್ತು. ಆಪ್ಷನ್ ಒಂದು, ಕವಿ ಮರವಾಗಿದ್ರೆ ಅದರ ಒಣ ಸೀಳು ಏನಾಗ್ತಾ ಇತ್ತು ಅಂದ್ರೆ ಬೆಂದು ಪಾವನವಾಗ್ತಾ ಇತ್ತು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಇದಿಷ್ಟು ಏನು ಈ ಮೇಲೆ ಕೊಟ್ಟಂತಹ ಒಂದು ಪದ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಶ್ನೆಗಳಾಗಿದ್ವು. ಇನ್ನು ಮುಂದುವರೆದ ಹಾಗೆ ನೋಡಿ ಇಲ್ಲಿ ಏಳನೇ ಒಂದು ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂತಂದ್ರೆ, ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರವನ್ನ ಆಯ್ದು ಬರೆಯಿರಿ ಅಂತ. ಸೊ ಇದು ಪ್ರಶ್ನೆ ಪ್ರಶ್ನೆ ಮತ್ತೆ ಉತ್ತರ ಆಗಿರುತ್ತೆ. ನೋಡಿ ಇಲ್ಲಿ ಆ ಏಳನೇ ಒಂದು ಪ್ರಶ್ನೆ, ಭಾಷಾ ಕಲಿಕೆಯ ಪಠ್ಯವೊಂದರಲ್ಲಿ ಓದಬೇಕಾದ ಪಠ್ಯದಲ್ಲಿನ ಕೆಲವು ಪದಗಳನ್ನ ಖಾಲಿ ಬಿಟ್ಟು ಅದನ್ನ ಕಲಿಯುವವರು ತುಂಬಿಕೊಂಡು ಓದಬೇಕೆಂದು ನಿರೀಕ್ಷಿಸಲಾಗುತ್ತದೆ. ಸೊ ಈ ಒಂದು ಭಾಷಾ ಚಟುವಟಿಕೆಯ ಉದ್ದೇಶ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಆಯ್ಕೆಗಳನ್ನ ನೋಡೋದಾದ್ರೆ, ಹೊಸ ಪದಗಳ ಬಳಕೆಯ ಅಭಿವೃದ್ಧಿ, ಸಂಕ್ಷೇಪಿಸುವ ಸಾಮರ್ಥ್ಯದ ಅಭಿವೃದ್ಧಿ, ಬರವಣಿಗೆಯ ಸಾಮರ್ಥ್ಯದ ಅಭಿವೃದ್ಧಿ, ಗ್ರಹಿಸುವ ಅಥವಾ ಗ್ರಹಿಕಾ ಸಾಮರ್ಥ್ಯದ ಅಭಿವೃದ್ಧಿ. ಏನಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ಭಾಷಾ ಕಲಿಕೆಯ ಒಂದು ಪಠ್ಯಪುಸ್ತಕ, ಭಾಷಾಭ್ಯಾಸ ಅಥವಾ ಭಾಷಾ ಕಲಿಕೆ ಏನಿದೆ ಅಲ್ಲಿ ಓದಬೇಕಾಗಿರುವಂತಹ ಒಂದು ಪಠ್ಯದಲ್ಲಿ ಕೆಲವು ಪದಗಳನ್ನ ಖಾಲಿ ಬಿಟ್ಟಿರ್ತಾರೆ. ಅದನ್ನ ಓದ್ತಾ ಇರೋರು ಅಥವಾ ಕಲಿಯುವವರು ಏನ್ ಮಾಡ್ಬೇಕಾಗಿರುತ್ತೆ, ಖಾಲಿ ಬಿಟ್ಟಂತಹ ಒಂದು ಜಾಗದಲ್ಲಿ ಅವರಿಗೆ ಏನು ಪದಗಳು ಬೇಕು ಆ ಪದಗಳನ್ನ ಫಿಲ್ ಮಾಡಿಕೊಂಡು ಓದಬೇಕು ಅಂತ ಹೇಳಿ ನಿರೀಕ್ಷೆ ಮಾಡಲಾಗಿರುತ್ತೆ. ಇಂತಹ ಒಂದು ಭಾಷಾ ಭಾಷಾ ಚಟುವಟಿಕೆಯ ಉದ್ದೇಶ ಏನು ಅಂತ ಹೇಳಿದ್ರೆ ಒಂದು ಏಳನೇ ಪ್ರಶ್ನೆಗೆ ಗ್ರಹಿಸುವ ಅಥವಾ ಗ್ರಹಿಕಾ ಸಾಮರ್ಥ್ಯದ ಅಭಿವೃದ್ಧಿ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಎಂಟನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆ ಅಥವಾ ಹೇಳಿಕೆಗಳಲ್ಲಿ ಗ್ರಹಿಸುವ ಗ್ರಹಿಕಾ ಸಾಮರ್ಥ್ಯವನ್ನ ಕುರಿತು ಪ್ರಶ್ನೆ ಅಥವಾ ಹೇಳಿಕೆ ಯಾವುದು ಅಂತ ಕೇಳಿದ್ದಾರೆ. ಸೊ ಗ್ರಹಿಕಾ ಅಥವಾ ಗ್ರಹಿಕಾ ಗ್ರಹಿಕೆಯ ಸಾಮರ್ಥ್ಯದ ಕುರಿತು ಕೇಳಿದ ಕೇಳಿರುವಂತಹ ಅಥವಾ ಇರುವಂತಹ ಒಂದು ಪ್ರಶ್ನೆ ಯಾವುದು ಅನ್ನೋದು ಇಲ್ಲಿ ಕೇಳಿರ್ತಕ್ಕಂತಹ ಒಂದು ಪ್ರಶ್ನೆ. ಎಷ್ಟನೇ ಪ್ರಶ್ನೆ? ಎಂಟನೇ ಪ್ರಶ್ನೆ ನೋಡಿ. ನೊಬೆಲ್ ಬಹುಮಾನ ಗಳಿಸಿದ ಭಾರತೀಯ ಕವಿಯನ್ನ ಹೆಸರಿಸಿ. ಕಿರಣ್ ದೇಸಾಯಿ ಅವರ ಇನ್ಯಾವುದಾದರೂ ಪುಸ್ತಕವನ್ನು ಓದಿದ್ದೀರಾ? ಎತ್ತಿಕೊಳ್ಳು ಎಂಬ ಕ್ರಿಯಾರೂಪವನ್ನು ವಾಕ್ಯದಲ್ಲಿ ಬಳಸಿ. ಪರ್ಯಾಯ ಎಂಬ ಪದವನ್ನು ಇನ್ನೊಂದು ರೂಪದಲ್ಲಿ ಬರೆಯಿರಿ. ಸೊ ಇಷ್ಟರಲ್ಲಿ ಗ್ರಹಿಕೆ ಅಥವಾ ಗ್ರಹಿಕಾ ಸಾಮರ್ಥ್ಯವನ್ನ ಕುರಿತು ಕೇಳಿದಂತಹ ಒಂದು ಪ್ರಶ್ನೆ ಯಾವುದು ಅನ್ನೋದು ಆ ಪ್ರಶ್ನೆ ಆಗಿರುವಂಥದ್ದು ಇಲ್ಲಿ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಮೂರು, ಎತ್ತಿಕೊಳ್ಳು ಎಂಬ ಕ್ರಿಯಾ ರೂಪವನ್ನ ವಾಕ್ಯದಲ್ಲಿ ಬಳಸಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇಲ್ಲಿ ಗ್ರಹಿಸುವ ಸಾಮರ್ಥ್ಯ ಅಥವಾ ತಿಳುವಳಿಕೆ ಅಂತ ಬಂದಾಗ ಕಲಿತಂತಹ ವಿಷಯವನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಮತ್ತು ಅರ್ಥಪೂರ್ಣವಾಗಿ ವಿವರಿಸುವಂತಹ ಒಂದು ಸಾಮರ್ಥ್ಯ ಆಗುತ್ತೆ. ಫಾರ್ ಎಕ್ಸಾಂಪಲ್, ಕಥೆಯ ಸಾರಾಂಶವನ್ನು ನಮ್ಮ ಸ್ವಂತ ಪದಗಳಲ್ಲಿ ವಿವರಿಸಿ ಹೇಳೋದಾಗಿರ್ಬೋದು ಅಥವಾ ಪದ್ಯದ ಒಂದು ಭಾವಾರ್ಥವನ್ನು ತಿಳಿಸಿ ಹೇಳೋದಾಗಿರ್ಬೋದು. ಇದೆಲ್ಲವೂ ಕೂಡ ಏನು ಏನಕ್ಕೆ ಬರುತ್ತೆ ಅಂತಂದರೆ ಗ್ರಹಿಕೆ ಅಥವಾ ತಿಳುವಳಿಕೆಗೆ ಬರುವಂಥದ್ದು. ಸಾರಾಂಶ, ಭಾವನೆ ಒಟ್ಟಾರೆಯಾಗಿ ಅರ್ಥ ಮಾಡಿಕೊಂಡು ಅದನ್ನು ಎಕ್ಸ್ಪ್ಲೇನ್ ಮಾಡೋದು. ಸೊ ಇದಕ್ಕೆ ಗ್ರಹಿಸುವ ಸಾಮರ್ಥ್ಯವನ್ನು ಕುರಿತು ಕೇಳುವಂತಹ ಪ್ರಶ್ನೆ ಅನ್ನೋದು ಈ ಒಂದು ಎತ್ತಿಕೊಳ್ಳು ಎಂಬ ಕ್ರಿಯಾರೂಪವನ್ನು ವ್ಯಾ ವಾಕ್ಯದಲ್ಲಿ ಬಳಸಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಒಂಬತ್ತನೇ ಪ್ರಶ್ನೆ, ಮಕ್ಕಳು ಅರ್ಥಪೂರ್ಣವಾಗಿ ಬರೆಯುವುದನ್ನು ಕಲಿಯಲು ತಮ್ಮ ಡ್ಯಾಶ್ ಕೌಶಲ್ಯಗಳಾದ ಚಿತ್ರ ಬರೆಯುವಿಕೆ, ವೃತ್ತ, ಚೌಕ ಮೊದಲಾದ ಮೂಲಭೂತ ಆಕೃತಿಗಳ ರಚನೆಯ ಸಾಮರ್ಥ್ಯವನ್ನು ಬಳಸಿಕೊಳ್ಳಬೇಕು ಅಂತ ಇದೆ. ಸೊ ಭಾವನಾತ್ಮಕವಾದ ಉಳುವಿನ ಸಂವೇದನಾ ಚಾಲನಾ ವಲಯದ ಅಂತ ಇದೆ ನಾ ನಾಲ್ಕು ಆಯ್ಕೆಗಳು. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ನಾಲ್ಕು ಚಾಲನಾ ವಲಯಗಳು ವಲಯದ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಹತ್ತನೇ ಒಂದು ಪ್ರಶ್ನೆ, ಸ್ನೇಹ ಸ್ನೇಹಯುತ ಪತ್ರ ಬರೆಯುವಾಗ ಕಲಿಯುವವ ಕೆಳಗಿನ ಅಂಶಗಳಿಗೆ ಒತ್ತು ಕೊಡಬೇಕು. ಸ್ನೇಹಯುತವಾಗಿ ನಾವು ನಮ್ಮ ಸ್ನೇಹಿತರಿಗಾಗಿರ್ಬೋದು ಅಥವಾ ನಮ್ಮ ಮನೆಯವರಿಗೆ ಪತ್ರವನ್ನು ಬರೆಯುವಂಥ ಸಂದರ್ಭದಲ್ಲಿ ಕಲಿಯುವವ ಕೆಳಗಿನ ಅಂಶಗಳಿಗೆ ಯಾವ ಕೆಳಗಿನ ಅಂಶಗಳಲ್ಲಿ ಯಾವುದಕ್ಕೆ ತುಂಬ ಒತ್ತನ್ನು ಕೊಡಬೇಕು ಅನ್ನೋದು ಪ್ರಶ್ನೆ. ನೋಡಿ ಇಲ್ಲಿ ಎಲ್ಲರಿಗೂ ಅರ್ಥವಾಗುವ ಶೈಲಿ, ಸಂಕ್ಷಿಪ್ತ ರೂಪಗಳ ಬಳಕೆ, ಸ್ವಚ್ಛವಾದ ಪತ್ರಲೇಖನ ಪತ್ರಲೇಖ ರೂಪ. ಎರಡನೇದು ವೈಯಕ್ತಿಕತೆ ಮತ್ತು ಯಾವುದೇ ಚೌಕಟ್ಟಿನ ಅಗತ್ಯ ಇಲ್ಲ. ಒಂದು ಬಗೆಯ ಚ ಪತ್ರಲೇಖನದ ಚೌಕಟ್ಟು, ವೈಯಕ್ತಿಕ ಛಾಪು, ಸಂಕ್ಷಿಪ್ತ ರೂಪಗಳು. ಪತ್ರ ಬರವಣಿಗೆಯ ಚೌಕಟ್ಟನ್ನು ಅಚ್ಚುಕಟ್ಟಾಗಿ ಅನುಸರಿಸಿ ಆ ವೈಯಕ್ತಿಕ ಭಾಷೆಯನ್ನ ಬಳಸಬೇಕು ಅಂತ ಇದೆ. ಸೊ ಹತ್ತನೇ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ನಾಲ್ಕು, ಪತ್ರ ಬರವಣಿಗೆಯ ಚೌಕಟ್ಟನ್ನ ಅಚ್ಚುಕಟ್ಟಾಗಿ ಅನುಸರಿಸಿ ವೈಯಕ್ತಿಕ ಭಾಷೆಯನ್ನ ಬಳಸಬೇಕು ಅಂತಂದ್ರೆ ಇಲ್ಲಿ ಸ್ನೇಹಯುತ ಪತ್ರವನ್ನು ನಾವು ಯಾರಿಗೆ ಬರಿತೀವಿ? ನ ತಂದೆ ತಾಯಿ ಆಗಿರಬಹುದು, ನಮ್ಮ ಸ್ನೇಹಿತರಾಗಿರ್ ಸ್ನೇಹಿತರಿಗಾಗಿರಬಹುದು, ರಿಲೇಟಿವ್ಸ್ಗಾಗಿರ್ಬೋದು, ಅಥವಾ ಅಣ್ಣ ತಂಗಿ, ಅಣ್ಣ ತಮ್ಮ, ಅಕ್ಕ ತಮ್ಮ. ಸೊ ಈ ಇಂಥವ್ರಿಗೆ ನಾವು ಸ್ನೇಹಯುತವಾಗಿ ಪತ್ರವನ್ನು ಬರಿತೀವಿ. ಬರೆಯುವಂತಹ ಸಂದರ್ಭದಲ್ಲಿ ಪತ್ರ ಪತ್ರ ಬರವಣಿಗೆಯ ಚೌಕಟ್ಟನ್ನು ನಾವು ಅಚ್ಚುಕಟ್ಟಾಗಿ ಅನುಸರಿಸಬೇಕು. ಹಾಗೆಯೇ ನಮ್ಮ ವೈಯಕ್ತಿಕ ಭಾಷೆಯನ್ನು ಬಳಸಬೇಕಾಗುತ್ತೆ. ನಾವು ಏನು ಅವ್ರ ಜೊತೆ ಹೇಗೆ ಮಾತಾಡ್ತೀವಿ ಆ ರೀತಿಯಂತಹ ಭಾಷೆಯನ್ನು ಬಳಸಿದ್ರೆ ಸಾಕಾಗುತ್ತೆ ಅಂತಕ್ಕಂಥದ್ದು. ಇನ್ನು ಮುಂದಿನ ಒಂದು ಪ್ರಶ್ನೆ, ಹನ್ನೊಂದನೇ ಪ್ರಶ್ನೆ ನೋಡಿ ಇಲ್ಲಿ. ಭಾಷಾ ಕಲಿಕೆಯಲ್ಲಿ ವಿದ್ಯಾರ್ಥಿಗಳು ಕಲಿಯಬೇಕಾದ ಭಾಷೆಯ ಲಿಪಿ ನಿಯಮಗಳ ಕಾರಣ ಆ ಭಾಷೆಯಲ್ಲಿ ಮಾತನಾಡಲು ಆತ್ಮವಿಶ್ವಾಸದ ಕೊರತೆಯಿಂದ ನರಳುತ್ತಾರೆ. ಇದನ್ನ ಕಡೆಗಾಣಿಸಲು ಒಂದು ವಿಧಾನವೆಂದರೆ ಡ್ಯಾಶ್ ಅಂತ ಇದೆ. ಪ್ರಶ್ನೆಯನ್ನ ಇನ್ನೊಂದ್ಸಲ ಓದ್ತೀನಿ ನೋಡಿ. ಭಾಷಾ ಕಲಿಕೆಯಲ್ಲಿ ವಿದ್ಯಾರ್ಥಿಗಳು ಕಲಿಯಬೇಕಾದಂತಹ ಭಾಷೆಯ ಲಿಪಿ ನಿಯಮಗಳ ಕಾರಣ ಆ ಭಾಷೆಯಲ್ಲಿ ಮಾತಾಡೋದಕ್ಕೆ ಆತ್ಮವಿಶ್ವಾಸದ ಕೊರತೆಯಿಂದ ನರಳ್ತಾ ಇರ್ತಾರೆ. ಇದನ್ನ ಕೊನೆಗಾಣಿಸ್ಬೇಕು ಅಂತಂದ್ರೆ ಒಂದು ವಿಧಾನ ಇದೆ, ಆ ವಿಧಾನ ಯಾವುದು ಅಂತ ಪ್ರಶ್ನೆ ಆಯ್ತಾ. ಸೊ ಆಯ್ಕೆಗಳನ್ನ ನೋಡೋದಾದ್ರೆ ಮಾತುಕತೆಗಳನ್ನು ಒಳಗೊಂಡಂತಹ ಕ್ರೀಡಾರೂಪದ ಚಟುವಟಿಕೆಯನ್ನ ಬೋಧನೆಯಲ್ಲಿ ಅಳವಡಿಸುವುದು, ವಿಶೇಷ ನುಡಿ ಚಿಕಿತ್ಸೆ ಅಂದ್ರೆ ಸ್ಪೀಚ್ ಥೆರಪಿಯನ್ನ ಕೊಡುವಂಥದ್ದು, ತಪ್ಪುಗಳು ಆಗುತ್ತಿರುವಾಗ ಅವನ್ನು ತಕ್ಷಣವೇ ತಿದ್ದುವುದು, ಕಲಿಯುವವರನ್ನು ತರಗತಿಯಲ್ಲಿ ಓದಲು ಬಿಡುವುದು. ಸೊ ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಅಂತ ಹೇಳಿದ್ರೆ ಗೆಸ್ ಮಾಡಿದ್ದೀರಾ ಅಲ್ಲ? ಎಸ್, ನಿಮ್ಮ ಒಂದು ಗೆಸ್ಸಿಂಗ್ ಕರೆಕ್ಟ್ ಆಗಿತ್ತು. ಆಪ್ಷನ್ ಒಂದು ನೋಡಿ ಇಲ್ಲಿ, ಮಾತುಕತೆಗಳನ್ನು ಒಳಗೊಂಡಂತಹ ಕ್ರೀಡಾರೂಪದ ಚಟುವಟಿಕೆಗಳನ್ನ ಬೋಧನೆಯಲ್ಲಿ ಅಳವಡಿಸ್ಕೊಳ್ಳೋದು. ಸೊ ಈ ರೀತಿಯಾಗಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಆ ಭಾಷೆ ಅಂತಕ್ಕಂಥದ್ದು ಆಟೋಮೆಟಿಕ್ ಆಗಿ ಬರುತ್ತೆ. ತರಗತಿಯಲ್ಲಿ ತಮ್ಮ ಸ್ನೇಹಿತರ ಜೊತೆಗೆ ಈ ಒಂದು ಚಟುವಟಿಕೆನಲ್ಲಿ ತೊಡಗಿದಾಗ ಮಾತಾಡ್ತಾ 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 ಏನಾಗುತ್ತೆ ಅಂದ್ರೆ ಅವ್ರಿಗೆ ಭಾಷೆ ಅಷ್ಟು ಕ್ಲಿಷ್ಟ ಅಂತ ಅನ್ಸೋದಿಲ್ಲ. ಸೊ ಹಾಗಾಗಿ ಬಹಳ ವಿಶ್ವಾಸತೆಯಿಂದ ವಿಶ್ವಾಸದಿಂದ ಅವರು ಮಾತಾಡೋದಕ್ಕೆ ಅಭ್ಯಾಸವನ್ನ ಮಾಡ್ಕೊಳ್ತಾರೆ. ಆಪ್ಷನ್ ಒಂದು ಸರಿಯಾದ ಉತ್ತರ ಆಗತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಹನ್ನೆರಡನೇ ಪ್ರಶ್ನೆ. ಈ ದಿನದ ಪಾಠಕ್ಕೆ ನಾನು ಹಾಡೊಂದನ್ನು ಆರಿಸಿಕೊಂಡಿದ್ದೇನೆ. ಈ ಹಾಡನ್ನು ಕೇಳಿ ಪಾಠ ಕಲಿಯುವವರು ಖಾಲಿ ಇರುವ ಭಾಗಗಳನ್ನು ತುಂಬಬೇಕು. ಆ ನಂತರ ತುಂಬಿರುವುದು ಸರಿಯೇ ಎಂದು ಗಮನಿಸೋಣ. ಈ ಒಂದು ಹೇಳಿಕೆ ಮಾಹಿತಿ ಪರೀಕ್ಷಿಸುವ ಚಟುವಟಿಕೆ ಅಂತ ಪ್ರಶ್ನೆ ಇದೆ. ಸೊ ನೋಡಿ ಇಲ್ಲಿ ಯಾವ ಆಯ್ಕೆಗಳನ್ನ ಕೊಟ್ಟಿದ್ದಾರೆ ಅಂದರೆ ತಿದ್ದುಪಡಿ, ಅಂತರ, ವರ್ಗಾವಣೆ, ವಿನಿಮಯ ಅಂತ ಕೊಟ್ಟಿದ್ದಾರೆ ನಾಲ್ಕು ಆಯ್ಕೆಗಳು. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ ಆಪ್ಷನ್ ಮೂರು ವರ್ಗಾವಣೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಅಂದ್ರೆ ಈ ದಿನದ ಪಾಠಕ್ಕೆ ಹಾಡೊಂದನ್ನ ಹಾಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಹಾಡು ಹೇಳಬೇಕು ಅಂತ. ಸೊ ಈ ಹಾಡನ್ನ ಕೇಳಿ ಪಾಠ ಕಲಿಯುವವರು ಖಾಲಿ ಇರುವಂತಹ ಭಾಗಗಳನ್ನ ಫಿಲ್ ಮಾಡಬೇಕು. ಆ ನಂತರ ತುಂಬಿರುವುದು ಸರಿನಾ ಅಂತ ಹೇಳಿ ನಾವು ಅಬ್ಸರ್ವ್ ಮಾಡೋಣ. ಈ ಒಂದು ಹೇಳಿಕೆ ಮಾಹಿತಿ ವರ್ಗಾವಣೆಯನ್ನ ಪರೀಕ್ಷಿಸ್ತಕ್ಕಂತಹ ಒಂದು ಚಟುವಟಿಕೆ ಆಗಿರುವಂಥದ್ದು. ಇನ್ನು ಹದಿಮೂರನೇ ಒಂದು ಪ್ರಶ್ನೆ ನೋಡಿ, ಮಕ್ಕಳು ವಯಸ್ಕರಿಗಿಂತಲೂ ಅತಿ ಸುಲಭವಾಗಿ ಅನ್ಯ ಭಾಷೆಯನ್ನ ಕಲಿಯುವ ವಯಸ್ಸು ಯಾವಾಗ? ಅಂದ್ರೆ ಚಿಕ್ಕ ಮಕ್ಕಳು ಅಂದ್ರೆ ಮಕ್ಕಳು ಯಾವ ವಯಸ್ಸಲ್ಲಿ ವಯಸ್ಸಾಗಿರೋರ್ಗಿಂತನೂ ಕೂಡ ಬೇ ಬಹಳ ಬೇಗ ಭಾಷೆಯನ್ನು ಬೇರೆ ಬೇರೆ ಭಾಷೆಗಳನ್ನು ಕಲಿತಕ್ಕಂತಹ ವಯಸ್ಸು ಯಾವುದು ಅಂತ ಕೇಳಿದ್ರೆ, ಯಾವ ವಯಸ್ಸಲ್ಲಿ ಅವರು ಬೇಗನೆ ಗ್ರಹಿಸ್ಕೊಳ್ತಾರೆ ಅಂತಕ್ಕಂಥದ್ದು. ಆಯ್ಕೆ ಒಂದು ಎಂಟು ವರ್ಷಕ್ಕೆ ಮುಂಚೆ, ಎಂಟು ವರ್ಷಗಳ ನಂತರ. ಆಯ್ಕೆ ಮೂರು ಹತ್ತು ವರ್ಷಕ್ಕೆ ಮುಂಚೆ, ಹದಿಮೂರು ವರ್ಷಗಳ ನಂತರ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ, ಎಂಟು ವರ್ಷಕ್ಕೆ ಮುಂಚೆ ಮಕ್ಕಳಿಗೆ ನಾವು ಏನನ್ನೇ ಹೇಳಿಕೊಟ್ರು ಕೂಡ ಅವರು ಬಹಳ ಬೇಗನೆ ಕಲಿತಕ್ಕಂತಹ ಒಂದು ಸಾಮರ್ಥ್ಯ ಅವರಿಗೆ ಇರುತ್ತೆ. ಸೊ ಹಾಗಾಗಿ ಮಕ್ಕಳು ವಯಸ್ಕರಿಗಿಂತನೂ ಕೂಡ ಬಹಳ ಈಸಿಯಾಗಿ ಬೇರೆ ಬೇರೆ ಭಾಷೆಗಳನ್ನು ಕಲಿತಕ್ಕಂತಹ ವಯಸ್ಸಿದಾಗಿರುತ್ತೆ ಎಂಟು ವರ್ಷಕ್ಕೆ ಮುಂಚೆ ಅನ್ನೋದು. ಸೊ ಹಾಗಾಗಿ ಆಪ್ಷನ್ ಒಂದು ಸರಿಯಾದ ಉತ್ತರ ಆಗಿರುತ್ತೆ. ಹದಿನಾಲ್ಕನೇ ಒಂದು ಪ್ರಶ್ನೆ ನೋಡಿ. ಹೇಳಬೇಕಾದ ವಿಷಯಗಳ ತಿರುಳು ಹೆಚ್ಚಾದರೂ ಅದರ ಹೆಚ್ಚಳ ಆರ್ಥಿಕ ಭಾರವನ್ನು ಹೊರಿಸುವುದಿಲ್ಲ, ಅಲ್ಲದೆ ಇನ್ನೂ ಆಳವಾದ ಗ್ರಹಿಕೆಗೆ ಸಹಾಯಕವಾಗುತ್ತದೆ ಎಂಬ ಹೇಳಿಕೆ ಯಾವ ಮಾಧ್ಯಮವನ್ನ ಕುರಿತು ಹೇಳಿರುವಂತಹದ್ದು ಅಂತ. ಸೊ ಇಲ್ಲಿ ಕೆಲವೊಂದಷ್ಟು ಮಾಧ್ಯಮಗಳನ್ನ ಕೊಟ್ಟಿದ್ದಾರೆ. ಇಲೆಕ್ಟ್ರಾನಿಕ್ಸ್ ಆಗಿರ್ಬೋದು, ಹಲಗೆ, ಬಳಪ. ಹಲಗೆ ಅಂದರೆ ಬ್ಲ್ಯಾಕ್ ಬೋರ್ಡ್, ನಮಗೆ ಬೇಕೇ ಬೇಕು ಟೀಚರ್ಸ್ಗೆ black board and chalk piece. ಹಾಗೆಯೇ ಓವರ್ ಹೆಡ್ ಪ್ರೊಜೆಕ್ಟರ್, ಸ್ಲೈಡ್ಸ್ ಮತ್ತು ಕಾಗದ. ಇಷ್ಟು ಸಾಧನೆಗಳನ್ನು ಕೊಟ್ಟಿದ್ದಾರೆ. ಈ ಇಷ್ಟು ಮಾಧ್ಯಮಗಳಲ್ಲಿ ಯಾವ ಮಾಧ್ಯಮದ ಕುರಿತು ಈ ಒಂದು ಸ್ಟೇಟ್ಮೆಂಟನ್ನು ಹೇಳಿರೋದು ಅಂತ. ಆಪ್ಷನ್ ಮೂರು ಓವರ್ ಹೆಡ್ ಪ್ರೊಜೆಕ್ಟರ್ ಸ್ಲೈಡ್ಸ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಆಪ್ಷನ್ ಮೂರು ಇದಕ್ಕೆ ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ಹದಿನೈದನೇ ಒಂದು ಪ್ರಶ್ನೆ ನೋಡಿ. ಬಹುಭಾಷಿಕರಿಂದ ತುಂಬಿದ ಒಂದು ತರಗತಿಯಲ್ಲಿ ಒಂದು ಭಾಷೆಯನ್ನ ಕಲಿಯುವಾಗ ಡ್ಯಾಶ್. ಬಹುಭಾಷಿಕರು ಅಂದರೆ ಬೇರೆ ಬೇರೆ ಭಾಷೆಯನ್ನ ಮಾತಾಡುವಂತಹ ಮಕ್ಕಳು ಇರುವಂತಹ ಒಂದು ತರಗತಿಯಲ್ಲಿ ಒಂದೇ ಭಾಷೆಯನ್ನ ಕಲಿಬೇಕಾದ್ರೆ ಏನೇನಾಗತ್ತೆ, ಏನೇನು ಮಾಡಬೇಕು ಅನ್ನೋದು ಪ್ರಶ್ನೆ. ನೋಡಿ, ಆಯ್ಕೆ ಒಂದು ಒಂದೇ ಭಾಷೆಯನ್ನಾಡುವ ವಿದ್ಯಾರ್ಥಿಗಳನ್ನ ಒಂದೆಡೆ ಕಲೆ ಹಾಕಬೇಕು. ಆಯ್ಕೆ ಎರಡು ಕಲಿಯಬೇಕಾದ ಭಾಷೆಯನ್ನ ಬಿಟ್ಟು ಇನ್ಯಾವ ಭಾಷೆಯನ್ನ ಬಳಸಬಾರದು. ಆಯ್ಕೆ ನಾಲ್ಕು ಮೂರು ಭಾಷಾ ಕಲಿಕೆ ತನ್ನ ಆಕರ್ಷಣೆಯನ್ನ ಕಳೆದುಕೊಳ್ಳುತ್ತದೆ. ಆಯ್ಕೆ ನಾಲ್ಕು ಬಹು ಬಗೆಯ ಉಚ್ಚಾರಣಾ ರೀತಿಯನ್ನ ವಾಕ್ಯ ರಚನಾ ಕ್ರಮಗಳನ್ನು ಕಲಿಯುವ ಮತ್ತು ಆ ಮೂಲಕ ಕಲಿಯಬೇಕಾದ ಭಾಷೆಯ ಮೇಲೆ ಪೂರ್ಣ ಪ್ರಭುತ್ವ ಸಾಧಿಸುವ ಅವಕಾಶ ದೊರೆಯುತ್ತದೆ. ಸೊ ಇದಿಷ್ಟು ಆಯ್ಕೆಗಳು. ಏನಿರ್ಬೋದು ಹಾಗಾದರೆ ಆನ್ಸರ್ ಇದಕ್ಕೆ? ಒಂದು ಭಾಷೆ ಅಂದರೆ ಬೇರೆ ಬೇರೆ ಭಾಷೆಯನ್ನು ಮಾತಾಡುವಂತಹ ಮಕ್ಕಳು ಇರುವಂತಹ ತರಗತಿಯಲ್ಲಿ ಒಂದೇ ಭಾಷೆಯನ್ನು ಕಲಿಬೇಕಾದ್ರೆ ಆಯ್ಕೆ ನಾಲ್ಕು ಬಹಳ ಬೇಗ ಬಹು ಅಂದರೆ ಬಹು ಬಗೆಯ ಬೇರೆ ಬೇರೆ ರೀತಿಯಂತಹ ಉಚ್ಚಾರಣಾ ರೀತಿಯನ್ನು ವಾಕ್ಯರಚನಾ ಕ್ರಮಗಳನ್ನು ಕಲಿಯುವ ಮತ್ತು ಆ ಮುಖಾಂತರ ಕಲಿಯಬೇಕಂತಹ ಭಾಷೆಯ ಮೇಲೆ ಪೂರ್ಣ ಪ್ರಭುತ್ವ ಅವಕಾಶವನ್ನು ಪೂರ್ಣ ಪ್ರಭುತ್ವ ಸಾಧಿಸುವಂತಹ ಒಂದು ಅವಕಾಶ ದೊರೆಯುತ್ತದೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಇದ್ದಂತಹ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ನಿಮಗೆ ತಗೊಂಡು ಬಂದಿದ್ದೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.